ಇಂದಿನ ಕಾರ್ಯಕ್ರಮ ತುಂಬ ಯಶಸ್ವಿಯಾಗಿ ಬಂದಿದೆ. ಇಡೀ ಕರ್ನಾಟಕದಿಂದ ಸುಮಾರು 15ರಿಂದ 10ರಿಂದ 15 ಲಕ್ಷ ಸಾವಿರ ಜನ ಬಂದಿದ್ದಾರೆ. ಈ ಉದ್ಯಮ ಉಳಿಬೇಕು ಅಂದರೆ ಅಬಕಾರಿ ಅಧಿಕಾರಿಗಳಿದಾರಲ್ಲ, ಮಂತ್ರಿಗಳು ಏನು ಇದರಲ್ಲಿ ತಪ್ಪಿಲ್ಲ, ಮುಖ್ಯಮಂತ್ರಿಗಳು ತಪ್ಪಿಲ್ಲ. ಅಧಿಕಾರಿಗಳು ಲಂಚ ಹೊಡೆದು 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 ಅವ್ರ ಹೊಟ್ಟೆ ಬೆಳೆಸ್ಕೊತಿದ್ರೆ ವಿನ ನಮ್ಮನ್ನೇನೂ ಸುಮ್ಮನೆ. ಅವ್ರಿಗೆ ಜಾಸ್ತಿ ಆಗಿ ಒಂದು 20,000 ಇದೆ ಸಂಬಳ, ಈಗ 1.5 ಲಕ್ಷ 2 ಲಕ್ಷ ಆಗುತ್ತೆ. ನಾವು ಅದರ ಇನ್ನೂ ಅಲ್ಲೇ ಇದ್ದೀವಿ, ನಾವೇನು ಮುಂದುವರಿಯೋಕ್ಕೆ ಸಾಧ್ಯನೇ ಇಲ್ಲ. ಇಂಥ ಪರಿಸ್ಥಿತಿಯಲ್ಲಿ 1 to double licence fees ಅಂದರೆ ನಾವೇನು ಕಟ್ಟೋಕ್ಕೂ ಆಗಲ್ಲ. ಈ ಉದ್ಯಮದ ನಾನು ಸುಮಾರು 68ರಿಂದ ಇವತ್ತಲ್ಲ 56 ವರ್ಷದಿಂದ ಇದೇ ಉದ್ಯಮದಲ್ಲಿದ್ದೀನಿ. ಇನ್ನು ಬೇರೆ ಕಡೆ ಹೋಗಿ ಬೇರೆ ಬಿಸ್ನೆಸ್ ಮಾಡೋದು ನಮ್ಗೆ ಗೊತ್ತಿಲ್ಲ. ಇದೇ ಉದ್ಯಮ, ಹೆಂಡತಿ ಮಕ್ಕಳಾಗಲಿ ಫ್ಯಾಮಿಲಿ ಇದರಲ್ಲೇ ಸಾಕು. ಈ ಇವ್ರ ಮಂತ್ರಿ ಗೌರ್ಮೆಂಟಿಂದ ಯಾವುದು ಪ್ರಾಬ್ಲಮ್ ಇಲ್ಲ. ಈ ಅಧಿಕಾರಿಗಳಿದ್ದಾರಲ್ಲ, ಇಲ್ದಿದ್ದೆಲ್ಲ ಹೇಳ್ತಿರ್ತಾರೆ.
ಅಧಿಕಾರಿಗಳಿಗೆ ಏನಿದೆ ಹೇಳಲಿಕ್ಕೆ ಇಷ್ಟಪಡ್ತೀರಾ ಸರ್ ನೀವು?
ಅಧಿಕಾರಿಗಳೇ ಅವ್ರ ಬಾಯಿ ಮುಚ್ಕೊಂಡು ಸುಮ್ಮನಿದ್ರೆ ಸರಿ ಹೋಗುತ್ತೆ. ಅವ್ರ ಮನೆಯ ಮಠಗಳು ನೋಡಿದ್ರೆ ಸಾವಿರಾರು ಕೋಟಿ ಇದ್ದಾವೆ. ಒಬ್ಬನು ಸಸ್ಪೆಂಡ್ ಆಗಿರೋ DC ತಂದು ಮತ್ತೆ ಅಲ್ಲಿಗೆ ಕುಂಡಿಸ್ತಾರೆ.
Okay sir.
ಮತ್ತೆ ಎಲ್ಲ ಇಲಾಖೆಯಿಂದ ಅವ್ರನ್ನ ಹಿಡ್ದಿರ್ತಾರೆ ಭ್ರಷ್ಟ ಅಧಿಕಾರಿ ಅಂತ, ಆದರೂ ಮತ್ತೆ ತಂದು ಅಲ್ಲೇ ಕೊಡ್ತಾರೆ. ಇದಕ್ಕೆ ಕಾರಣ ಲಂಚ. ನಮ್ಮ ತಾವು 10 ರೂಪಾಯಿ ತಗೊಂಡ್ರೆ ಇಲ್ಲಿ ಬಂದು 1 ಲಕ್ಷ ಕೊಡ್ತಾರೆ ಅವ್ರಿಗೆ, ಮತ್ತೆ ಬಂದು 10 ಲಕ್ಷ ಅದೇ ಕೆಲಸ ಮಾಡ್ತಾರೆ.
Okay sir. Okay sir.
ಇಲ್ಲಿ ಏನು ಕೊಟ್ಟಿರ್ತಾರೋ ಬರೋದಕ್ಕೆ ಅದ್ರ 10ರಷ್ಟು ಬಂದು ವಸೂಲು ಮಾಡ್ತಾರೆ. ಇಂಥ ಭ್ರಷ್ಟ ಅಧಿಕಾರಿಗಳಿದ್ದರೆ ನಾವು ಯಾರೂ ಉದ್ಧಾರ ಆಗಲ್ಲ. ಅವ್ರು ಬಾಯಿ ಮುಚ್ಕೊಂಡಿದ್ರೆ ಸರ್ಕಾರ ಭಾರ ನಮ್ಮ ಬಗ್ಗೆ ಕರುಣೆ ಇದೆ, ಅದಕ್ಕಾಗಿ 50% ಮಾಡಿದ್ದಾರೆ. ಇಲ್ಲ ಅಂದರೆ ಇವ್ರ ಮಾತು ಕೇಳಿದ್ರೆ ಇನ್ನೂ ಅಧೋಗತಿ ಆಗ್ತಿದೆ. ಸರ್ಕಾರದ ಬಗ್ಗೆ ನಮ್ಗೆ ಯಾವ ಕೋಪನೂ ಇಲ್ಲ. ಸರ್ಕಾರ ನಮ್ಗೆ ಹೆಲ್ಪ್ ಮಾಡ್ತಾ ಇದೆ, ಇನ್ನೂ ಹೆಲ್ಪ್ ಮಾಡ್ಬೇಕು. ಏನಂದರೆ ಈಗ ಮುಂಚೆ 20% ಇತ್ತು, ಈಗ 10% ಮಾಡಿದ್ದಾರೆ. ಇನ್ನೊಂದು 5% 6% ಮಾರ್ಜಿನ್ ನಮ್ಗೆ ಜಾಸ್ತಿ ಮಾಡಿದ್ರೆ ನಾವೆಲ್ಲರೂ ಸುಖವಾಗಿರ್ತೀವಿ. ನಮಗೆ 15% ಕೊಟ್ಟರೆ ಈ ಜಾಸ್ತಿ ಮಾರೋದು ಇಲ್ಲ, ಈ ಅಧಿಕಾರಿಗೂ ದುಡ್ಡು ಕೊಡಲ್ಲ, ರಿನ್ಯೂವಲ್ ದುಡ್ಡು ಕೊಡಲ್ಲ. ನಮ್ಮನ್ನು ನಮ್ಗೆ ಸಾಕಾಗತ್ತೆ, ನಾವು ಮಾಡ್ಕೊಳ್ತೀವಿ. ಇವು ಏನು ನಮ್ಗೆ ಕಮ್ಮಿ ಆಗ್ತಾವೋ 5 ರೂಪಾಯಿ 3 ರೂಪಾಯಿ ಜಾಸ್ತಿ ಮಾರೋಕೆ ಹೋಗ್ತೀವಿ, ಅಧಿಕಾರಿಗಳು ಬರ್ತಾರೆ. ಅದರಿಂದ ಅಧಿಕಾರಿಗಳು ದುಡ್ಡು ತಿನ್ನೋಕೆ ಹಾಗೆ ನಮ್ಮ ಗೌರ್ಮೆಂಟಿಗೆ ಅಲ್ಲಿ ಇಲ್ದಿದ್ದೆಲ್ಲ ಹೇಳಿ 108 ತರಲೆಗಳು ಹೇಳಿ ಅದಕ್ಕೆ ನಮ್ಮ ಲೈಸೆನ್ಸ್ಗಳ ಮೇಲೆ ಭಾರಿ ಕಿರುಕುಳ ಕೊಡ್ತಾರೆ.
Okay sir.
ಅವ್ರದ್ದೇ ಇದೆಲ್ಲ ಕಾರಣ. ಯಾವ ಕಾರಣಕ್ಕೂ ಸರ್ಕಾರದ ಮೇಲೆ ನಮ್ಗೆ ಯಾವ ಸಿಟ್ಟು ಇಲ್ಲ,
Okay sir.
ತಮ್ಮ ಹೆಸರು ಸರ್?
ಯಾವುದೂ ಇಲ್ಲ.
ತಮ್ಮ ಹೆಸರು?
ವೆಂಕಟಸ್ವಾಮಿ, ಹಿರಿಯೂರು ತಾಲೂಕು ನಮ್ಮದು. ನಾನು ಸುಮಾರು ಇದರಿಂದ 56 ವರ್ಷದಿಂದ ಓಪನ್ ಆದಾಗಲೂ ಇಲ್ಲಿವರೆಗೂ ಇದ್ದೀನಿ ಎಕ್ಸೈಸ್ನಲ್ಲಿ.
Okay sir. Okay sir.
ನನಗೆ ಅದ್ರ ಬಗ್ಗೆ ಪೂರಾ ಕಾರ್ಯಕ್ರಮ ಗೊತ್ತಿದೆ, ಏನು ಅಂತ
ಅನುಭವ.
Okay sir. ಒಂದು.
ಅನುಭವ ಇದೆ.